ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಎಲ್ಲ ಪ್ರಾಬ್ಲಮು ಯಾವುದು ಬೇಗ ವಾಸಿ ಆಗಲ್ಲ ಅಂತಲೂ ಹಿಂದಿನಿಂದನೂ ಪ್ರತೀತಿ ಇದೆ.
ಚಳಿಗಾಲ ಹೆಚ್ಚಾಗಿರೋದ್ರಿಂದನೇ ಮದ್ಯಪಾನ ಮಾಡ್ತಾರೆ, ಮತ್ತೆ ಏನು ಆಯಿಲಿ ತಿಂಡಿಗಳನ್ನು ಜಾಸ್ತಿ ತಿಂತಾರೆ. ಇಂತಹ ಏನು ಆಹಾರ ಕ್ರಮಕ್ಕೆ ಏನು ಹೇಳ್ತೀರಾ ಮೇಡಮ್?
ಚಳಿಗಾಲದಲ್ಲಿ ವ್ಯಾಸೋ ಕನ್ಸ್ಟ್ರಿಕ್ಷನ್ ಅಂತ ಹೇಳ್ತೀವಿ. ರಕ್ತನಾಳಗಳ ಹಿಗ್ಗುವಿಕೆಯ ಪ್ರಮಾಣ ಕಡಿಮೆ ಆಗುತ್ತೆ, ಅಂದರೆ ಕುಗ್ಗತ್ತೆ ರಕ್ತನಾಳಗಳು.
ಮನೆಯಲ್ಲಿ ಜ್ವರ ಶೀತ ಬಂದಿರೋರು ಇದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಮಸ್ಯೆಗಳು ಹೆಚ್ಚಾಗುತ್ತೆ. ಇಂಥ ಸಮಯದಲ್ಲಿ ಯಾವ ರೀತಿಯಾಗಿ ಕ್ರಮಗಳನ್ನು ತಗೊಳ್ಬೋದು?
ರಕ್ತನಾಳಗಳು ಸರಿಯಾಗಿ ರಕ್ತನೇ ಸಪ್ಲೈ ಮಾಡಲಿಲ್ಲ ಅಂದರೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ಬೋದು. ಸೊ ಇದು ಎಲ್ಲದರಿಂದನೂ ರಿಸ್ಕ್ ಜಾಸ್ತಿ ಇರುತ್ತೆ.
ನಮಸ್ತೆ ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ಇತ್ತೀಚಿನ ದಿನ ಅಂದ್ರೆ ಈ ವರ್ಷ ಚಳಿಗಾಲ ಹೆಚ್ಚಾಗಿದೆ. ಅಂತಂದ್ರೆ ಪ್ರತಿ ವರ್ಷ ಡಿಸೆಂಬರ್ ಫಸ್ಟ್ ವೀಕು ಅಥವಾ ನವೆಂಬರ್ ಕೊನೆಯ ವೀಕಲ್ಲಿ ಸ್ಟಾರ್ಟ್ ಆಗುವಂಥ ಚಳಿಗಾಲ ಈ ಬಾರಿ ನವೆಂಬರ್ ಫಸ್ಟ್ ವೀಕಿಂದನೇ ಇದೆ. ಹಾಗೆ ಮಾರ್ಚ್ ತನಕ ಕೂಡ ಏನು ಚಳಿಗಾಲ ಹೆಚ್ಚಾಗಬಹುದು ಅನ್ನೋದು ಅಥವಾ ಚಳಿಗಾಲ ಇರಬಹುದು ಅನ್ನುವಂತಹ ಮಾಹಿತಿ ಇದೆ. ಚಳಿಗಾಲದಲ್ಲಿ ಶೀತ ಹೆಚ್ಚಾಗ್ತಾ ಇದೆ, ಜನರಿಗೆ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಚಳಿಗಾಲದಲ್ಲಿ ನಾವು ಯಾವ ರೀತಿಯಾಗಿ ಏನು ಆರೋಗ್ಯದ ವಿಚಾರದಲ್ಲಿ ಕ್ರಮಗಳನ್ನು ತಗೋಬೇಕು, ಮುನ್ನೆಚ್ಚರಿಕೆ ಕ್ರಮ ನಾವು ಯಾವ ರೀತಿಯಾಗಿ ತಗೊಂಡು ಯಾವ ರೀತಿಯಾದ ಆಹಾರ ಪದಾರ್ಥವನ್ನ ಸೇವಿಸಬೇಕು, ಮತ್ತೆ ಚಳಿಗಾಲದಲ್ಲಿ ಯಾಕೆ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ, ಮತ್ತೆ ಇತ್ತೀಚಿನ ದಿನಗಳಲ್ಲಿ ಒಂದು ಸುದ್ದಿ ಓಡಾಡ್ತಾ ಇದೆ ಏನಂದ್ರೆ ಚಳಿಗಾಲದಲ್ಲಿ ವಾಕಿಂಗ್ ಮಾಡಬಾರ್ದು, ಈ ಚಳಿ ಹೆಚ್ಚಾಗಿರೋದ್ರಿಂದ ವಾಕಿಂಗ್ ಮಾಡೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅಂತ. ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಡಾಕ್ಟರ್ ಶುಭ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ. ಈ ಬಾರಿ ಪ್ರತಿ ವರ್ಷಕ್ಕಿಂತ ಚಳಿಗಾಲ ಹೆಚ್ಚಾಗಿದೆ. ಅಂದ್ರೆ ಚಳಿಗಾಲ ಹೆಚ್ಚಾಗಿರೋದ್ರಿಂದ ಜನ ಯಾವ ರೀತಿಯಾಗಿ ಎಚ್ಚರಿಕೆ ತಗೋಬೇಕು ಅಂತಂದ್ರೆ ಆರೋಗ್ಯ ಸಮಸ್ಯೆಗಳೇ ಹೆಚ್ಚಾಗ್ತಾ ಇದೆ. ನಾವು ಸೇವಿಸ್ತಾ ಇರೋ ಪದಾರ್ಥ ಯಾವ ರೀತಿಯಾದ ಪದಾರ್ಥವನ್ನು ಸೇವಿಸಿದ್ರು ಕೂಡ ಕಾಯಿಲೆಗಳಿಗೆ ಜನ ತುತ್ತಾಗ್ತಾ ಇದ್ದಾರೆ. ಶೀತ ಅಥವಾ ಜ್ವರ ಅಥವಾ ಬೇರೆ ಸಾಂಕ್ರಾಮಿಕ ರೋಗಗಳಿರ್ಬೋದು, ಇವುಗಳು ಜಾಸ್ತಿ ಆಗ್ತಾ ಇದೆ. ಏನಿರ್ಬೋದು ಮೇಡಮ್ ಇದಕ್ಕೆ ಕಾರಣ?
ಯೂಶಲಿ ನಾವು ಇವಾಗ ನಮ್ಮ ನಾಡು ಮಾತಲ್ಲಿ ಹೇಳ್ತೀವಿ, ದೀಪಾವಳಿಗೆ ದಿವಾನನಾಗಿ ಬಂತು ಅಂತ. ಚಳಿ ಯೂಶಲಿ ದೀಪಾವಳಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಸಲ ಈ ಹವಾಮಾನದಿಂದ ಇವರು ಹೇಳಿರೋ ಪ್ರಕಾರ ಮಳೆ ಇರೋದ್ರಿಂದ ಚಳಿ ಸ್ವಲ್ಪ ಜಾಸ್ತಿ ಗೊತ್ತಾಗ್ತಿದೆ ಅಂತ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಎಲ್ಲ ಪ್ರಾಬ್ಲಮು ಯಾವುದು ಬೇಗ ವಾಸಿ ಆಗಲ್ಲ ಅಂತಲೂ ಹಿಂದಿನಿಂದನೂ ಪ್ರತೀತಿ ಇದೆ. ಒಂದು ಕಾರಣಗಳೇನೆಂದರೆ ಆಲ್ರೆಡಿ ಎಲ್ಲರಿಗೂ ಎಫೆಕ್ಟ್ ಆಗತ್ತೆ ಅಂತ ಅಲ್ಲದೆ ಹೋದರೂ ಇವಾಗ ನಾನಾ ಕಾಯಿಲೆಗಳಿರೋಳೆ ಕೊನೆಗೆ ಎಂಡ್ ಪಾಯಿಂಟ್ ಜೀವ ಹೋಗೋದು ಬಂದು ಐದರ್ ಹಾರ್ಟ್ ಅರೆಸ್ಟ್ ಆಗಿನೇ ಅದು ಆ ಥರ ಆಗುತ್ತೆ. ಅದು ಈ ರಿಸ್ಕು ಚಳಿಗಾಲದಲ್ಲಿ ಜಾಸ್ತಿ ಇರುತ್ತೆ. ಒಂದು ಏನಂತ ಹೇಳಿದ್ರೆ ಚಳಿಗಾಲದಲ್ಲಿ ವ್ಯಾಸೋ ಕನ್ಸ್ಟ್ರಿಕ್ಷನ್ ಅಂತ ಹೇಳ್ತೀವಿ. ರಕ್ತನಾಳಗಳ ಹಿಗ್ಗುವಿಕೆಯ ಪ್ರಮಾಣ ಕಡಿಮೆ ಆಗುತ್ತೆ, ಅಂದರೆ ಕುಗ್ಗತ್ತೆ ರಕ್ತನಾಳಗಳು. ಇನ್ನೊಂದು ನಾವು ಬ್ರಾಂಕೋಸ್ಪಾಸಮ್ ಅಂತ ಕರಿತೀವಿ. ಅಂದರೆ ನಾವು ವಿಂಡ್ ಪೈಪ್ ಅಂತ ಆಡು ಭಾಷೆಯಲ್ಲಿ ಹೇಳೋದಿದ್ರೆ ನಾವು ಉಸಿರಾಡೋಕ್ಕೆ ಟ್ರೇಕಿಯ ವಿಂಡ್ ಪೈಪ್ ಗಾಳಿ ಆಡೋ ಜಾಗ ಯೂಶಲಿ ಚಳಿಗೆ ಸಣ್ಣ ಆಗತ್ತೆ, ಕನ್ಸ್ಟ್ರಿಕ್ಷನ್ ಅಂತ ಕರಿತೀವಿ, ಬ್ರಾಂಕೋ ಕನ್ಸ್ಟ್ರಿಕ್ಷನ್ ಅಂತ ಕರಿತೀವಿ. ಚಳಿಗಾಳಿ, ಕೋಲ್ಡ್ ಐಸ್ ಕುಡಿದಾಗ ಎಷ್ಟೋ ಜನರಿಗೆ ಅದು ಸಣ್ಣ ಆಗತ್ತೆ, ಏರ್ವೇ ಸಣ್ಣ ಆಗತ್ತೆ. ಇದರಿಂದ ಆಕ್ಸಿಜನ್ ಹೋಗೋ ಪ್ರಮಾಣ ಕಡಿಮೆ ಆಗ್ಬೋದು, ಕೆಟ್ಟ ಗಾಳಿ ಹೊರಗಡೆ ಹೋಗೋ ಪ್ರಮಾಣ, ಯೂಶಲಿ ನಾವು ಆಕ್ಸಿಜನ್ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬಿಡ್ತೀವಿ, ಆ ಕೆಟ್ಟ ಗಾಳಿ ಪ್ರಮಾಣ ಒಳಗಡೆನೆ ಜಾಸ್ತಿ ಉಳಿಬೋದು. ಆಲ್ರೆಡಿ ಯಾರಿಗೆ ಅಸ್ತಮ, ಈಗ ತುಂಬ ಜನ ಸ್ಮೋಕರ್ಸ್ ಇರ್ತಾರೆ, ಅವರಿಗೆಲ್ಲ COPD ಅಂತ ಹೇಳ್ತೀವಿ. ಲಂಗ್ಸ್, ಕ್ರಾನಿಕ್ ಲಂಗ್ ಡಿಸೀಸಸ್ ಎಲ್ಲ ಆಲ್ರೆಡಿ ಇರುತ್ತೆ. ಅಂಥವ್ರಿಗೆ ಸರಿಯಾಗಿ ಮೊದಲೇ ಗಾಳಿ ಆಡ್ತಾ ಇರಲ್ಲ, ಈ ಥರ ಕೆಟ್ಟ ಗಾಳಿ ಒಳಗಡೆ ಉಳಿಯೋ ಪ್ರಮಾಣಗಳು ಜಾಸ್ತಿ ಇರುತ್ತೆ, ಅಥವಾ ಆಕ್ಸಿಜನ್ನೇ ಸಾಕಾಗ್ತಾ ಇರಲ್ಲ. ಅಂಥವ್ರಿಗೆ ಈ ಚಳಿಗಾಲದಲ್ಲಿ ಮತ್ತೂ ರಿಸ್ಕ್ ಆಗುತ್ತೆ. ಆಲ್ರೆಡಿ ಸ್ಮೋಕರ್ಸ್ ಇರ್ತಾರೆ, ಮತ್ತು ರಕ್ತನಾಳಗಳೆಲ್ಲ ಆಲ್ರೆಡಿ ಕೊಲೆಸ್ಟ್ರಾಲಿಂದ ಬ್ಲಾಕ್ ಆಗಿರ್ಬೋದು, ಕಮ್ಮಿ ಅದರ ರಕ್ತನಾಳಗಳು ಹರಿಯೋಕೆ ಜಾಗ ಕಡಿಮೆ ಇರ್ಬೋದು. ಅಂಥದ್ರಲ್ಲಿ ಚಳಿ ಜಾಸ್ತಿಯಾಗಿ ಅದ್ರಲ್ಲಿ ಮತ್ತೆ ಇನ್ನೂ ಸಣ್ಣ ಆದರೆ ರಕ್ತನಾಳಗಳು ಸರಿಯಾಗಿ ರಕ್ತನೇ ಸಪ್ಲೈ ಮಾಡಲಿಲ್ಲ ಅಂದರೆ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ಬೋದು. ಸೊ ಇದು ಎಲ್ಲದರಿಂದನೂ ರಿಸ್ಕ್ ಜಾಸ್ತಿ ಇರುತ್ತೆ.
ಇನ್ನು ವರ್ಷ ಪೂರ್ತಿ ಒಂದಿಷ್ಟು ಜನ ವಾಕಿಂಗ್ ಹೋಗ್ತಾರೆ. ಬೆಳಗ್ಗೆ ಎದ್ರೆ ವಾಕಿಂಗ್ ಹೋಗುವಂತ ಅಭ್ಯಾಸ ಇರುತ್ತೆ ಜನರಿಗೆ, ಸಂಜೆ ಆದ್ರೆ ವಾಕಿಂಗ್ ಹೋಗುವಂತ ಅಭ್ಯಾಸ ಇರುತ್ತೆ. ಬಟ್ ಈ ಚಳಿಗಾಲ ಹೇಗಿದೆ ಅಂತಂದ್ರೆ ಬೆಳಗ್ಗೆ ಹೇಳ್ತಾನೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಮತ್ತೆ ಸಂಜೆ ಕೂಡ ಅಷ್ಟೇ, ಸಂಜೆ 5 ಗಂಟೆ ಆಗ್ತಿದ್ದಂಗೆ ಚಳಿ ಏನು ಶೀತ ಉಷ್ಣಾಂಶ ಸ್ಟಾರ್ಟ್ ಆಗಿ ಚಳಿ ಸ್ಟಾರ್ಟ್ ಆಗಿರುತ್ತೆ. ಇಂತಹ ಸಮಯದಲ್ಲಿ ವಾಕಿಂಗ್ ಹೋಗೋದು ಎಷ್ಟು ಏನು ಆರೋಗ್ಯಕ್ಕೆ ಸೂಕ್ತ, ಅಥವಾ ಜನರಿಗೆ ಇದು ವಾಕಿಂಗ್ ಹೋಗೋದ್ರಿಂದ ಯಾವ ರೀತಿಯಾದಾದ್ರೂ ಸಮಸ್ಯೆ ಆಗ್ಬೋದಾ?
ನೋಡಿ, ಎಲ್ಲರಿಗೂ ಸಮಸ್ಯೆ ಅಂತ ನಾವೇನು ಹೇಳಕ್ ಬರಲ್ಲ. ವುಲ್ನರಬಲ್ ಪಾಪ್ಯುಲೇಷನ್ ಅಂತ ಇರುತ್ತೆ, ಅಂದರೆ at risk population. At risk population ಅಂದರೆ ಎಲ್ಡರ್ಲಿ, ಅಂದರೆ 50-60 ವರ್ಷದಿಂದ ಅಬೌವ್, 60 ವರ್ಷ ಆ್ಯಂಡ್ ಅಬೌವ್, ಮತ್ತು ವೆರಿ ಯಂಗ್ ಚಿಲ್ಡ್ರನ್, ಮಕ್ಕಳು, ಅವುಗಳಿಗೆ ಜಾಸ್ತಿ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಆಗಬೇಕಾಗಿರುತ್ತೆ. ಮತ್ತು ವಯಸ್ಸಾದವ್ರಿಗೂ ವಯಸ್ಸಾದ್ಮೇಲೆ ಇಮ್ಯುನಿಟಿ ಪವರು ಸ್ವಲ್ಪ ಕಡಿಮೆ ಇರುತ್ತೆ. ಅದ್ರ ಜೊತೆಗೆ ಸಾಕಷ್ಟು ಈ ನಡುವೆ BP, sugar ಎಲ್ಲನೂ ಕಾಯಿಲೆ ಇರೋರು, ಆಲ್ರೆಡಿ ಇಮ್ಯುನಿಟಿ ಪವರ್ ಕಡಿಮೆ ಇರೋರು, ಅಂಥವ್ರಂತೂ ಖಂಡಿತ ಅರ್ಲಿ ಮಾರ್ನಿಂಗ್ ಅಂದರೆ ಹಿಮ ಬೀಳಬೇಕಾದ್ರೆ ಅವಾಯ್ಡ್ ಮಾಡೋದು ತುಂಬ ಬೆಟರು. ಅದರ್ವೈಸ್ ಯಂಗ್ ಪಾಪ್ಯುಲೇಷನ್ ಇದ್ರೂ ತುಂಬ ಹಿಮದಲ್ಲಿ ಹೋಗೋದು ಯಾರಿಗಾದರೂ ಒಳ್ಳೇದಲ್ಲ. Even if you are going, ನೀವು ಪ್ರಾಪರಾಗಿ ಎಲ್ಲ ಕಿವಿ ಅದೆಲ್ಲ ಮಾಸ್ಕ್ ಹಾಕ್ಕೊಂಡು ಕವರ್ ಮಾಡಿಕೊಂಡು ಹೋದರೆ ಬೆಟರ್ ಆಗುತ್ತೆ. ಸರಿಯಾಗಿ ಬಾಡಿನೂ ಎಲ್ಲ ಕವರ್ ಮಾಡಿಕೊಂಡು ಫುಲ್ ಆರ್ಮ್ ಇದು ಫುಲ್ ಆರ್ಮ್ ಶರ್ಟ್ಸು ಅಥವಾ ಡ್ರೆಸ್ಸಸ್ಸು, ಶಾಲು ಆ ಥರ ಏನಾರು ಹೊತ್ಕೊಂಡು ಪ್ಯಾಂಟ್ ಹಾಕ್ಕೊಂಡು ಆದಷ್ಟು ಚಳಿಗೆ ಎಕ್ಸ್ಪೋಸ್ ಜಾಸ್ತಿ ಆಗ್ದಂಗೆ ಹೋಗೋದು better. But particularly at risk population, ತುಂಬ ವಯಸ್ಸಾದವರು ಮತ್ತು ತುಂಬ ಯಂಗ್, ಇವರೆರಡರೂ ಎಕ್ಸ್ಟ್ರೀಮ್ ಅರ್ಲಿ ಮಾರ್ನಿಂಗು ಮತ್ತು ಲೇಟ್ ನೈಟು ಆದಷ್ಟು ಅವಾಯ್ಡ್ ಮಾಡೋದು ಬೆಟರು. ಸ್ವಲ್ಪ ಬಿಸಿಲು ಶುರು ಆದಮೇಲೆ ಹೋದರೆ ಆರೋಗ್ಯಕರ ದೃಷ್ಟಿಯಿಂದನೂ ಒಳ್ಳೆಯದು.
ಇನ್ನು ಮ್ಯಾಮ್, ಈ ಚಳಿಗಾಲ ಅಂತಂದ್ರೇನೆ ಏನು ಕಾಯಿಲೆಗಳ ಮಾಸ ಅಂತ ಅನ್ಬೋದು. ಯಾಕಂದ್ರೆ ಬೇಗ ಜನರು ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಯಾಕಂದ್ರೆ ಹವಾಮಾನಗಳು ಬೇರೆ ರೀತಿಯಾಗಿರುತ್ತೆ. ಜೊತೆಗೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಈ ಜ್ವರ ಇರ್ಬೋದು, ಶೀತ ಇರ್ಬೋದು, ಚಳಿಗಾಲದಲ್ಲಿ ಹೆಚ್ಚಾಗೇ ಇರುತ್ತೆ. ಮತ್ತೆ ಆಸ್ಪತ್ರೆಗಳಲ್ಲೂ ಕೂಡ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಯಾಕಂದ್ರೆ ಈ ಚಳಿಗಾಲದಲ್ಲಿ. ಹಾಗೇನೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಕಾಯಿಲೆಗಳಿರ್ಬೋದು. ಈ ರೀತಿಯಾದ ಕಾಯಿಲೆಗಳಿಗೆ ಜನ ತುತ್ತಾಗ್ತಿರೋದ್ರಿಂದ ಯಾವ ರೀತಿಯಾಗಿ ಜಾಗ್ರತೆಯನ್ನ ವಹಿಸ್ಬೋದು? ಅಂದ್ರೆ ಒಂದಿಷ್ಟು ಜನ ಇವಾಗ ಚಳಿಗಾಲ ಹೆಚ್ಚಾಗಿರೋದ್ರಿಂದನೇ ಮದ್ಯಪಾನ ಮಾಡ್ತಾರೆ, ಮತ್ತೆ ಏನು ಆಯಿಲಿ ತಿಂಡಿಗಳನ್ನ ಜಾಸ್ತಿ ತಿಂತಾರೆ. ಇಂತಹ ಏನು ಆಹಾರ ಕ್ರಮಕ್ಕೆ ಏನ್ ಹೇಳ್ತೀರಾ ಮೇಡಮ್?
ಈಗ ಮೇಯ್ನ್ ಬಂದು ಈಗ ವೈರಲ್ ಮ್ಯೂಟೇಷನ್ಸ್ ಅಂತ ಕರಿತೀವಿ, ವೈರಲ್ ಫ್ಲೂ ಅಂತ ಕರಿತೀವಲ್ಲ, ಅದು ಎಲ್ಲ ಕಾಲದಲ್ಲೂ ಅದು ಚೇಂಜ್ ಮಾಡ್ಕೊಳ್ಳುತ್ತೆ ಅದರ ಸ್ವರೂಪನ. ಅದರಿಂದ ವೈರಲ್ ಫ್ಲೂ ಆಗೋದು ಸಹಜ. ಸೀಸನ್ ಚೇಂಜಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರುತ್ತೆ. ಅದನ್ನು ಬಿಟ್ಟರೆ ಆಲ್ರೆಡಿ ಯಾರಿಗೆ ಬ್ರಾಂಕಿಯಲ್ ಅಸ್ತಮಾ ಇದೆ, ಕ್ರಾನಿಕ್ ಲಂಗ್ ಡಿಸೀಸ್ ಇದೆ, ಯಾರಿಗೆ ಆಲ್ರೆಡಿ ಹಾರ್ಟ್ ಅಟ್ಯಾಕ್ ಆಗಿದೆ, ಮೆಡಿಸಿನ್ಸ್ ತೊಗೊಳ್ತಾ ಇರ್ತಾರೆ ಅಂಥವ್ರಿಗೆಲ್ಲ better avoid extreme cold weathers. Cold ಐಟಮ್ಗಳನ್ನು, ಫುಡ್ಗಳನ್ನು ಏನೂ ತೊಗೋಬಾರ್ದು. ಆದಷ್ಟು ಬಿಸಿ ಆಹಾರ ಉಪಯೋಗಿಸೋದು ಬೆಟರು. ಬಿಸಿಯಾಗಿ ಅನ್ನ, ಬಿಸಿಯಾಗಿ ಸಾರು, ಬಿಸಿಯಾಗಿ ಏನೇ ಪದಾರ್ಥ ತಿಂದ್ರೂ ಆದಷ್ಟು ಮೊಸರನ್ನು ಅಷ್ಟೇ, ಮಜ್ಜಿಗೆನೂ ಅಷ್ಟೇ ಫ್ರಿಜ್ಜಿಂದ ತೆಗೆದು ತಕ್ಷಣ ತಿನ್ನೋದು ಆ ಥರ ಮಾಡಬಾರ್ದು. ಫ್ರಿಜ್ಜಿಂದ ತೆಗೆದು ರೂಮ್ ಟೆಂಪರೇಚರ್ಗೆ ಆದಷ್ಟು ವಾಪಸ್ ಬಂದ ಮೇಲೆ ಒಂದು 2-3 ಅವರ್ಸ್ ಮೊದಲೇ ಹೊರಗಡೆ ತೆಗೆದಿಟ್ಟು ರೂಮ್ ಟೆಂಪರೇಚರ್ಗೆ ಬಂದ ಮೇಲೆ ಉಪಯೋಗಿಸೋದು ಬೆಟರು. ಯಾಕೆಂದರೆ ನಾ ಹೇಳ್ದಂಗೆ ಕೋಲ್ಡ್ ಇಮ್ಮಿಡಿಯೇಟ್ಲಿ ಹೋದ ತಕ್ಷಣ ಬ್ರಾಂಕೋ ಕನ್ಸ್ಟ್ರಿಕ್ಷನ್ ಅಂತ ಕರಿತೀವಿ, ಗಾಳಿ ಆಡೋ ವಿಂಡ್ ಪೈಪೆಲ್ಲ ಸಣ್ಣ ಆಗುತ್ತೆ. ಇವಾಗ ಮತ್ತೆ ರಕ್ತನಾಳಗಳು ಸಂಕುಚಿತ ಆಗುತ್ತೆ, ರಕ್ತ ಹೆಪ್ಪುಗಟ್ಟೋ ಪ್ರಮಾಣ ಜಾಸ್ತಿ ಇರುತ್ತೆ. ಈ ಎಸ್ಪೆಷಲಿ ಈ ಕೋವಿಡ್ ಆದಮೇಲೆ ಸಾಮಾನ್ಯವಾಗಿ ಎಲ್ಲರಿಗೂ ಕೋವಿಡ್ ಬಂದಿರುತ್ತೆ, ಗೊತ್ತಿದನೋ ಗೊತ್ತಿಲ್ದಿನೋ, ಕೆಲವೊಬ್ರು ಟೆಸ್ಟ್ ಮಾಡ್ಕೊಂಡಿರ್ಬೋದು, ಮಾಡದೆ ಇಲ್ದಿರ್ಬೋದು. ಈ ಕೋವಿಡಿಂದಾನೇ ಎಷ್ಟೋ ಜನರಿಗೆ ರಕ್ತ ಹೆಪ್ಪುಗಟ್ಟೋಕ್ಕೆ ರಿಸ್ಕ್ ಜಾಸ್ತಿ ಆಗಿದೆ. ಯಾಕೆಂದರೆ ಆ ಕಾಯಿಲೆನೇ ಆ ರೀತಿ ಆಗ್ಬಿಡ್ತು. ಕೋವಿಡ್ ಆದಮೇಲೆ ಎಷ್ಟೋ ಜನ ಹಾರ್ಟ್ ಅಟ್ಯಾಕಿಂದ, ಎಷ್ಟೋ ಜನ ಬೇರೆ ಬೇರೆ ಕಡೆ ರಕ್ತ ಹೆಪ್ಪುಗಟ್ಟುವಿಕೆಯಿಂದ ಅವ್ರಿಗೆಲ್ಲರಿಗೂ ತೊಂದರೆ ಆಗಿದೆ. ಆದ್ರಿಂದ ಈ ಸೀಸನಲ್ಲಿ ಆದಷ್ಟು ಅವರನ್ನವರು ಅವರ ಅಂಗ ಎಲ್ಲ ಶರೀರನೂ ಬೆಚ್ಚಗೆ ಇಟ್ಕೋಬೇಕು, ಕ್ಲಾದಿಂಗ್ ಬೆಚ್ಚಗೆ ಇರಬೇಕು. ಅದ್ರ ಜೊತೆ ಆಹಾರದಲ್ಲೂ ಬಿಸಿ ನೀರು ಕುಡಿಯೋದು, ಯಾವುದನ್ನೇ ಆಗಲಿ ಆದಷ್ಟು ಬಿಸಿ ಮಾಡಿ ತಗೊಳ್ಳೋದು ಉತ್ತಮ. ತಣ್ಣಗಿರೋ ಐಟಮ್ಸ್ ಯಾವುದೂ ತಗೋಬಾರ್ದು. Better avoid ice creams and all. ಈ ಸೀಸನಲ್ಲಿ ಕೋಲ್ಡ್ ಜ್ಯೂಸ್ ಕುಡಿಯೋದು, ಐಸ್ ಹಾಕ್ಕೊಂಡು ಕೋಲ್ಡ್ ಮೊಸರು ತಿನ್ನೋದು, ಆ ಥರದ್ದು ಐಸ್ ಕ್ರೀಮ್ಸ್ ತಿನ್ನೋದು ಅವಾಯ್ಡ್ ಮಾಡೋದು ಆದಷ್ಟು better. Prevention is better than cure ಅಂತ ಆಲ್ವೇಸ್ ಆದಷ್ಟು ಅವಾಯ್ಡ್ ಮಾಡಿದ್ರೆ ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ನಾ ಹೇಳ್ದಂಗೆ ಮೊದಲೇ ಲಂಗ್ ಡಿಸೀಸ್ ಇರೋರಿಗೆ, ಹಾರ್ಟ್ ಪ್ರಾಬ್ಲಮ್ ಇದ್ದು ಹಾರ್ಟ್ ಅಟ್ಯಾಕ್ ಆಗಿರೋರ್ಗೆ, ಅವ್ರಿಗೆಲ್ಲ ರಿಸ್ಕ್ ಜಾಸ್ತಿನೇ ಇರುತ್ತೆ. ಅವರೆಲ್ಲನೂ ಯೂಶ್ವಲಿ ಸ್ಟ್ಯಾಟಿಸ್ಟಿಕಲ್ ಇದ್ರ ಪ್ರಕಾರ ಹಾರ್ಟ್ ಅಟ್ಯಾಕ್ ಆಗೋದು ಈ winter ಸೀಸನಲ್ಲಿ ಸ್ವಲ್ಪ ಜಾಸ್ತಿನೇ. ಈ ಥರ ಆಲ್ರೆಡಿ ಕಾಯಿಲೆ ಇರೋರು, ಹೈ ರಿಸ್ಕ್ ಇರೋರು, ಇವಾಗ ಸ್ಮೋಕರ್ಸೇ ಆಗಲಿ, ಈ ಚಳಿಗೆ they feel ಇನ್ನೂ ಜಾಸ್ತಿ ಸ್ಮೋಕ್ ಮಾಡ್ಬೇಕಂತ ಅವ್ರಿಗೆ ಅನ್ಸುತ್ತೆ, ಬೆಚ್ಚಗಾಗತ್ತೆ, ಫೀಲಿಂಗ್ ಚೆನ್ನಾಗಿರುತ್ತೆ ಅಂತ. But already smoking itself ಅದನ್ನೇ ಒಂದು ದೊಡ್ಡ ರಿಸ್ಕ್ ಹಾರ್ಟ್ ಅಟ್ಯಾಕ್ ಆಗೋಕ್ಕೆಲ್ಲ. ಸೊ ಇದೆಲ್ಲ ಆ್ಯಡ್ ಆನ್ ಆಗಿ ಏನಾಗುತ್ತೆ ಅಂದರೆ ಅವರಿಗೆ ಗಂಡು ಮಕ್ಕಳಿಗೆ ಆಗಲಿ ಹೆಣ್ಮಕ್ಳಿಗೆ ಆಗಲಿ ರಿಸ್ಕ್ ಹಾರ್ಟ್ ಅಟ್ಯಾಕ್ ಆಗೋದು ಜಾಸ್ತಿ ಇರುತ್ತೆ. ಆದ್ದರಿಂದ ಮಕ್ಕಳಲ್ಲೂ ಅಷ್ಟೇ ಆಲ್ರೆಡಿ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಅಂತ ಇರುತ್ತೆ, ಅಥವಾ ಅದರಿಂದ winter ಬ್ರಾಂಕೈಟಿಸ್ ಅಂತಲೇ ಒಂದು ಎಂಟಿಟಿ ಇದೆ. ಈ ಸಣ್ಣ ಮಕ್ಕಳಿಗೆ ಹುಟ್ಟನೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಈ ಚಳಿಗಾಲ ಬಂದರೆ ಇನ್ನೂ ಉಸಿರಾಡೋಕ್ಕೆಲ್ಲ ಪ್ರಾಬ್ಲಮ್ ಜಾಸ್ತಿ ಆಗೋ ಕಾರಣಗಳಿರುತ್ತೆ. ಆದ್ದರಿಂದ ಎಲ್ಲ ಥರದ ವಯಸ್ಸಿನವ್ರಿಗೂ ಅಷ್ಟೇ ಆದಷ್ಟು ಚಳಿ ಎಕ್ಸ್ಟ್ರೀಮ್ಸ್ ವೆದರಲ್ಲಿ ಹೋಗೋದು ಅವಾಯ್ಡ್ ಮಾಡಿಕೊಂಡು ಸ್ವಲ್ಪ ಬಿಸಿಲು ಬಂದಮೇಲೆ ಆ್ಯಕ್ಟಿವಿಟೀಸ್ನ ಶುರು ಮಾಡಿದ್ರೆ ಬೆಟರ್ ಇರುತ್ತೆ. ಅವರನ್ನೇ ಅವ್ರು ಬೆಚ್ಚಗಿಟ್ಕೊಂಡು ಬಿಸಿಯಾದ ಆಹಾರಗಳನ್ನು ತಿಂದರೆ ತುಂಬ ಒಳ್ಳೆಯದು.
ಇನ್ನು ಈ ಬಾರಿ ಹೋಲಿಕೆ ಮಾಡಿದ್ರೆ ಸುಮಾರು 2011ರಲ್ಲಿ ಬೆಂಗಳೂರಲ್ಲಿ 12 ಡಿಗ್ರಿ ಸೆಲ್ಸಿಯಸ್ಗೆ ಬಂದಿತ್ತು ಏನು ತಾಪಮಾನ. ಆದರೆ ಈ ಬಾರಿ ಕೂಡ ಮತ್ತೆ 12 ಡಿಗ್ರಿ ಸೆಲ್ಸಿಯಸ್ಗೆ ಏನು ಬೆಂಗಳೂರಿನ ತಾಪಮಾನ ಇಳಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ವಯಸ್ಕರರಿರ್ಬೋದು, ಅಂದರೆ ಏಜ್ ಆಗಿರೋರು ಇರ್ಬೋದು, ವಯಸ್ಸಾದವರು, ಅಥವಾ ಮಕ್ಕಳು, ಚಿಕ್ಕ ಮಕ್ಕಳು ಇರ್ಬೋದು, ಅಥವಾ ಗರ್ಭಿಣಿ ಸ್ತ್ರೀಯರಿರ್ಬೋದು, ಅಥವಾ ಬಾಣಂತನದಲ್ಲಿರುವಂಥ ಒಂದಿಷ್ಟು ಸ್ತ್ರೀಯರಿರ್ಬೋದು. ಅಂದರೆ ಈ ರೀತಿಯಾದ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕಾದಂಥ ಏನು ಸಾಮಾನ್ಯ ಜನಸಾಮಾನ್ಯರಿರ್ತಾರೆ, ಅವರು ಇನ್ನ ಹೆಚ್ಚಿನದಾಗಿ ಯಾವ ರೀತಿಯಾಗಿ ಏನು ಆ ಊಟ ಮಾಡುವ ಆಹಾರ ಪದಾರ್ಥಗಳಲ್ಲಿರ್ಬೋದು ಅಥವಾ ಓಡಾಡುವಂತಹ ವಾತಾವರಣ ಇರ್ಬೋದು, ಯಾವ ರೀತಿಯಾಗಿ ರಕ್ಷಿಸ್ಕೋಬೇಕು, ಮತ್ತೆ ಮನೆಯಲ್ಲಿ ಜ್ವರ ಶೀತ ಬಂದಿರೋರು ಇದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಮಸ್ಯೆಗಳು ಹೆಚ್ಚಾಗುತ್ತೆ, ಇಂಥ ಸಮಯದಲ್ಲಿ ಯಾವ ರೀತಿಯಾಗಿ ಕ್ರಮಗಳನ್ನು ತಗೊಳ್ಬೋದು?
ಈಗಾಗಲೇ ಹೇಳ್ದಂಗೆ ಆದಷ್ಟು ಬೆಚ್ಚಗೆ ಬಿಸಿಯಾಗಿರೋ ಆಹಾರಗಳೆಲ್ಲ ತಗೋಬೇಕು, ಅವರನ್ನ ಅವರೇನೆ ಬೆಚ್ಚಗೆ ಇಟ್ಕೋಬೇಕು. ಅದಲ್ಲದೆ ಇನ್ನು ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಒಬ್ಬರಿಗೆ ವೈರಲ್ ಫ್ಲೂ ಯಾವ್ದಾದ್ರು ಬಂದಿದೆ ಅಂದರೆ ಅವಾಯ್ಡಬಲ್ ಸಿಚುಯೇಷನ್ಸ್ ಇದ್ದರೆ ತುಂಬ ಹತ್ತಿರ ಕಾಂಟ್ಯಾಕ್ಟ್, ಅಂದರೆ ವಿದಿನ್ 1 ಮೀಟರ್ ಅವರು ಉಸಿರಾಡಿದ ಗಾಳಿ ಕೆಲವೊಂದ್ಸಲ ಕೆಲವೊಂದೆಲ್ಲ ಏರ್ ಡ್ರಾಪ್ಲೆಟ್ಸಿಂದ ಹರಡ್ತಾ ಇರುತ್ತೆ. ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲದೆ ಹೋದರೆ they can wear mask and avoid, ತುಂಬ ಕ್ಲೋಸ್ ಕಾಂಟ್ಯಾಕ್ಟ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಅದು ಬಿಟ್ಟರೆ ಬೇರೆ ಇನ್ನೇನು ಮಾಮೂಲಿ ಜ್ವರ ಆ ಥರದ್ದೆಲ್ಲ ಅನಿಸಿದ್ರೆ ಒಂದು ಪ್ಯಾರಾಸಿಟಮಲ್ ಮಾತ್ರೆನೇ ಸಾಕಾಗತ್ತೆ. ಬಟ್ ಜಾಸ್ತಿ ಏನಾದ್ರು ಕಫ ಕೆಮ್ಮು ಬಂದಾಗ ಅದು ಹಳದಿ ಬಣ್ಣ ತಿರ್ಗೋದಾಗ್ಲಿ, ಬಹಳ ಗಟ್ಟಿ ಕಫ ಆಗಲಿ, ಅಥವಾ ಉಸಿರಾಡೋಕ್ಕೆ ತುಂಬ ಕಷ್ಟ ಅನ್ಸೋದಾಗ್ಲಿ, ಆ ಥರದ್ದು ಏನೇ ಆದರೂ ತಕ್ಷಣ ಡಾಕ್ಟರ್ಗೆ ತೋರಿಸ್ಕೊಳ್ಳೋದು better.
Thank you ma'am. Yes sir, ಕೇಳಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಶುಭ ಅವರು ಹೇಳೋ ಪ್ರಕಾರ ಚಳಿಗಾಲ ಹೆಚ್ಚಾಗಿರೋದ್ರಿಂದ ಅದರಲ್ಲೂ ಹೆಚ್ಚಾಗಿ ಈ ಬಾರಿ ಚಳಿಗಾಲ ಹೆಚ್ಚಾಗಿದೆ, ಮತ್ತೆ 10 ವರ್ಷದ ನಂತರ ಬೆಂಗಳೂರಿನ ತಾಪಮಾನ 12 ಡಿಗ್ರಿ ಸೆಲ್ಸಿಯಸ್ಗೆ ಮತ್ತೆ ಇಳಿಕೆಯಾಗಿದೆ. ಆ ಕಾರಣದಿಂದ ಪ್ರತಿಯೊಬ್ಬರೂ ಕೂಡ ವಾಕಿಂಗ್ ಮಾಡುವ ಸಮಯ ಇರ್ಬೋದು, ಅಥವಾ ತಿನ್ನುವಂಥ ಆಹಾರ ಪದಾರ್ಥಗಳಿರ್ಬೋದು, ಅಥವಾ ಈಗಾಗಲೇ ಅಸ್ತಮದಲ್ಲಿ ಅಥವಾ ಶ್ವಾಸಕೋಶ ಸಮಸ್ಯೆಗಳಿಂದಾಗಿರ್ಬೋದು, ಅಥವಾ ಗರ್ಭಿಣಿ ಸ್ತ್ರೀಯರಿರ್ಬೋದು, ಅಥವಾ ಮಕ್ಕಳಾಗಿರ್ಬೋದು, ಇನ್ನು ಹೆಚ್ಚಾಗಿ ಏಜ್ ಆಗಿರುವ ಪರ್ಸನ್ಸ್ಗಳಿರ್ಬೋದು, ಇವರು ಪ್ರತಿಯೊಬ್ಬರೂ ಕೂಡ ಇನ್ನು ಸಾಮಾನ್ಯ ಜನರು ಕೂಡ ಆಹಾರ ಪದಾರ್ಥಗಳಲ್ಲಿ ಒಂದಿಷ್ಟು ಕಂಟ್ರೋಲ್ ಇಟ್ಕೊಳ್ಳೋದು, ಯಾವ ರೀತಿಯಾದ ಬೆಚ್ಚಗಿನ ಆಹಾರಗಳನ್ನೇ ಸೇವನೆ ಮಾಡುವಂಥದ್ದಿರ್ಬೋದು, ಅಥವಾ ಬೆಚ್ಚಗಿನ ವಾತಾವರಣದಲ್ಲಿ ಜೀವಿಸೋದಿರ್ಬೋದು, ಈ ರೀತಿಯಾಗಿ ಮಾಡೋದು ಒಳ್ಳೆಯದು. ಮತ್ತೆ ವಾಕಿಂಗ್ಗಳನ್ನು ಏನು ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ ಹೋಗೋದಿರ್ಬೋದು, ಅಥವಾ ಸಂಜೆ ಆದ ತಕ್ಷಣ 5 ಗಂಟೆಗೆಲ್ಲ ಚಳಿ ಬಿದ್ದಿರುತ್ತೆ, ಇಂತಹ ಸಮಯದಲ್ಲಿ ವಾಕಿಂಗ್ ಹೋಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಬೆಚ್ಚಗಿನ ವಾತಾವರಣದಲ್ಲಿ ಇರೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಸೇಫ್ ಆಗಿರುತ್ತೆ ಅನ್ನೋದು ಡಾಕ್ಟರ್ ಶುಭ ಅವರ ಅನಿಸಿಕೆ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಯುವರಾಜ್ ಜೊತೆ ಶಮ್ಮಿ ಶೆಟ್ಟಿ.